ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. ಮೊದಲನೇದಾಗಿ ಎಲ್ಲರಿಗೂ ವೆರಿ ಗುಡ್ ಮಾರ್ನಿಂಗ್. 7:15 ಆಗಿದೆ.
ಶುಭೋದಯ.
ಶುಭೋದಯ, ನಮಸ್ಕಾರ, ಶುಭೋದಯ.
ಗುಡ್ ಮಾರ್ನಿಂಗ್, ಶುಭೋದಯ.
<laughs> ಸೊ ಇವತ್ತು ಸಂಡೇ ರುಟೀನ್ ರೆಕಾರ್ಡ್ ಮಾಡೋಣ ಅಂತ ಹೇಳಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು Sunday special?
ಸ್ಪೆಷಲ್ ನೀವು ಹೇಳಿದ್ರೆ ಸ್ಪೆಷಲ್
ನೀವು ಮಾತು ಅಂದ್ಕೊಟ್ರೆ ನಾವು ಮಾಡೋದು.
ತಂದ್ಕೊಡ್ತೀನಿ, ಉಚ್ಕೋಬೇಕು ನೀವೇ ಮೀನು ಫಿಶ್.
ಅವ್ವ
ಹೋದ್ ಸತಿ 5 ಕೆಜಿ ತರಿಸ್ಬಿಟ್ಟು ಉಚ್ಕೊಡ್ಲೇ ಇಲ್ಲ.
ಅವರೊಬ್ಬರೇ ಉಜ್ಜಿದ್ರು.
ಒಂದ್ಸಲ ಹೆಲ್ಪ್ ಮಾಡ್ತೀನಿ ಅಂದ್ರೆ ಮಾಡಲಿಲ್ಲ.
ನಂಗೆ ಬರಲ್ಲ ಫ್ರೆಂಡ್ಸ್ ಅದೆಲ್ಲ.
ಮತ್ತೆ ಯಾಕೆ ಹೇಳ್ದೆ ಹೆಲ್ಪ್ ಮಾಡ್ತೀನಿ ಅಂತ?
ನಾನೆಲ್ಲ ಸುಮ್ಮನೆ ತೊಳೆದ್ಬಿಟ್ಟು ಸಾರು ಮಾಡೋಕೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ.
ಆಯ್ತು, ಹಂಗೆ ತಂದ್ಕೊಡ್ತೀನಿ, ತೊಳೆದ್ಬಿಟ್ಟು ಸಾರು ಮಾಡ್ಕೊಡು. ಮೀನು ಉಜ್ಜೋದಷ್ಟು ಸುಲಭ ಅಲ್ಲಪ್ಪ.
ಆಮೇಲೆ ಇನ್ನೇನು ಸ್ಪೆಷಲ್? ನಿಮ್ಮ ಮಾತೃ ರೂಪಿ ಕಾವೇರಮ್ಮವರು ತಿನ್ನಲ್ವಲ್ಲ ಫಿಶು, ಅವ್ರಿಗೇನು?
ಅದಕ್ಕೆ ಅವ್ರಿಗೇನು ಚಿಕನ್.
ಚಿಕನ್.
ಚಿಕನ್ ಆದರೆ ಸಾಕು ನಮ್ಮ ಅಮ್ಮಂಗೆ.
ಎಸ್, ಇವತ್ತು ಸುಮಾರು ಜನ ಬರೀ ನಾನ್ ವೆಜ್ಜೇ ತೋರಿಸ್ತೀರಾ ಅಂತ ಕೇಳ್ತಾ ಇದ್ರಿ.
ಸಂಡೇ ಹೊತ್ತು ನಾನ್ ವೆಜ್ ತಿಂದರೆ ಇನ್ನೇನು ತಿನ್ಬೇಕು? ವಾರಕ್ಕೆ ಎರಡೇ ದಿನ ನಾವು ತಿನ್ನೋದು.
ಇವಾಗ ಸ್ವಲ್ಪ ಕಡಿಮೆ ಮಾಡಿದ್ದೀವಿ.
ಹ್ಮ್
ಮತ್ತು ಯಶುಗೂ ಅಷ್ಟೇ ರೆಸ್ಟ್ರಿಕ್ಟ್ ಮಾಡಿಬಿಟ್ಟಿದ್ದೀವಿ.
ಹ್ಮ್
ಅವನು ಇವಾಗ ಎಗ್ ಪಫ್ ತಿನ್ನುವಾಗೂ ಯೋಚನೆ ಮಾಡ್ತಾನೆ, ಇವತ್ತು ಗುರುವಾರ ತಿನ್ನಲ್ಲ ಅಂತ.
ಗುರುವಾರ, ಶನಿವಾರ, ಸೋಮವಾರ.
ಸೋಮವಾರ ಅಷ್ಟೆ.
ಅಷ್ಟೇ. 7 ಶುಕ್ರವಾರನೂ ತಿನ್ನಲ್ಲ.
ಮತ್ತು ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ ನಾನು ಶುಕ್ರವಾರ ಅಷ್ಟೇ ಫ್ರೆಂಡ್ಸ್. ಹಂಗೆ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಇವಾಗ ವ್ಲಾಗ್ಸ್ ಮಾಡೋಕ್ಕೆ ಟೈಮ್ ಆಗಿರಲಿಲ್ಲ. ಯಾಕೆ ಅಂದರೆ ನಮ್ಮ ಮನೆಯವ್ರು ಹೇಳ್ತಾರೆ ಯಾಕೆ
ಇನ್ನು ಟೈಮ್
ವ್ಲಾಗ್ಸ್ ಯಾಕೆ ಮಾಡಿಲ್ಲ,
ಯಾಕೆ ಮಾಡಿಲ್ಲ ಅಂದರೆ ಅದೇ ಸ್ಯಾರಿಗಳ್ದು ಬ್ಯುಸಿ ಶಾಪ್ ಒಂದು, ನಮ್ಮ ಸುಬ್ಬದು ಒಂದು ಸ್ವಲ್ಪ ಅವ್ನು ನೋಡ್ಕೊಳ್ಳೋದು ಒಂದು ಸ್ವಲ್ಪ ಇದು ವಿಡಿಯೋಗಳು ಮಾಡಿ.
ಸ್ವಲ್ಪ ಬಿಸಿ ಆಗ್ಬಿಟ್ಟಿತ್ತು ಶಾಪಲ್ಲಿ. ಆಮೇಲೆ ಆಮೇಲೆ ನಂಗೊಂದು ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೆ ಹೆಂಗೋ ಪರವಾಗಿಲ್ಲ, ಒಂದು ದಿನಕ್ಕೆ ಕ್ಯೂರ್ ಆಗಿದೆ ಅಷ್ಟೆ. ಸೊ ಇವಾಗ ಕೆಳಗಡೆ ಹೋಗೋಣ, ರುಟೀನ್ ರೆಕಾರ್ಡ್ ಮಾಡೋಣ. ನಮ್ಮ ಸುಬ್ಬು ಅವರು ಬೆಳಗ್ಗೆನೆ ಹೋಗಿದ್ದಾರೆ ಕೆಳಗಡೆ ರೌಂಡ್ಸು.
ಹೋಗ್ಬಿಟ್ಟವನು ಅವನೇ, ನಾನೇ ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ಬಂದೆ. ಬಡ್ಕೋತಾ ಇರ್ತಾನೆ
2 ದಿನ ನಡೆದ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ.
ಅವ್ನು ನಡೀತಾ ಇದ್ದ, ಇವರೇ ಎದುರಿಸ್ಬಿಟ್ಟು ಏ ಏ ಏ ಏ ಏ ಏ ಎಲ್ಲಿ ಬಿದ್ದೋಯ್ತಾನೆ.
ಅವ್ನ ಟೇಬಲ್ ಹೊಡ್ಕೋತಾ ಇದ್ದ, ಅದಕ್ಕೆ ಏ ಏ ಏ ಅಂದೆ, ಅಲ್ಲೇ ನಿಲ್ಲಿಸ್ಬಿಟ್ಟ ಅಂತ. ಸೊ ಬೇಜಾರು ಮಾಡೋದು ಅಂತ ನಡೆಯೋ ಅಂದರೂ ನಡೆಯಲ್ಲ ಇವಾಗ, ಹೆದ್ರುಕೋತಾವನೆ ಬಿದೋಗ್ಬಿಡ್ತೀನಿ ಅಂತ.
ಯಾಕೆ ಪಾಪ ನಮ್ಮ ಅಮ್ಮನಿಗೆ ಬೇಜಾರು ಮಾಡಬೇಕು ಅಂತ ಎದ್ರಕೋತಾಳೆ ನಮ್ಮಮ್ಮ.
ಒಂದು ಸ್ವಲ್ಪ ದಿನ ಹಂಗೆ ನಡೀತಾನೆ ಅಷ್ಟೇ ಫ್ರೆಂಡ್ಸ್.
ಓಕೆ, ಏನು
ಬನ್ನಿ ಇವಾಗ ಹೋಗೋಣ ಕೆಳಗಡೆ, ವ್ಲಾಗ್ ಕಂಟಿನ್ಯೂ ಮಾಡೋಣ. ಹಾಗೆ ತುಂಬ ಜನ ನನ್ನ ಸ್ಕಿನ್ ಕೇರ್ ಬಗ್ಗೆ ಕೇಳ್ತಾ ಇದ್ರಿ, ಸೊ ಅದನ್ನು ಕೂಡ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಬನ್ನಿ ಹೋಗೋಣ ಈಗ. ಜೀವ ಇರೋ ಮೀನು,
ಜೀವ ಇರೋ ಮೀನು
ಒಂದೊಂದು ಜೀವ ಇದೆ,
ಎಲ್ಲ ಐತೆ, ಎಲ್ಲ ಫ್ರೆಶ್ ಕಲರ್ಫುಲ್.
ಫ್ರೆಶ್.
ನೋಡಿ, ಇದು ಕ್ಯೂರು ಸೀಕ್ರೆಟ್ ಇದು. ಇದು ನೋಡಿ, ಈ ಕಲರ್ ಇರಬೇಕು. ಈ ಕಲರ್ ಇದ್ರೆ ಫ್ರೆಶ್ ಮೀನು. ಇನ್ನೊಂದು ಲೈಟ್ ಇದಾಯ್ತದ ನೋಡಿ.
ಯಾವ ಕಲರ್?
ಬೆಳ್ಳಗೆ. ವೈಟ್.
ಅದ ಐಸ್.
ಐಸ್ ಮೀನು. ಆಮೇಲೆ ಸುಮಾರು ಹೊತ್ತಾಗಿರ್ತದೆ ಸತ್ತೋಗಿ.
ಸರಿ, ಓಕೆ.
ಫ್ರೆಶ್.
ಇವಾಗ ಕ್ಲೀನ್ ಮಾಡ್ತಾ ಇದ್ದೀರಾ?
ಮಾಡ್ಬೇಕು.
ಯಾವ ಮೀನಿದು?
ಇದು ಜಿಲೇಬಿ.
ನಾಟಿ ಜಿಲೇಬಿ.
ನಾಟಿ ಜಿಲೇಬಿ ಅಂತ.
ಓಕೆ, ಇವಾಗ ಬೆಳಗ್ಗೆನೆ ಸಾಂಬಾರು ಮುದ್ದೆ ಮಾಡ್ಬೇಕಂತೆ. ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ಇವ್ರೇನೋ ಮಾಡ್ತಾರೆ ಉಜ್ಜಕ್, ನನಗೆ ಹಿಂಸೆ ಇವಾಗ. ಉಜ್ಜ ಹೊತ್ತಿಗೆ ಫಸ್ಟ್ ಹಿಂಗೆ ಕುಯ್ಕೋಬೇಕು.
ನಮ್ಮ ಮನೆಯವ್ರು ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ತಾರೆ, ಅದಕ್ಕೆ ನಾವು ಯಾವಾಗಲೂ ಅವ್ರ ಕೈಲೇ ಮಾಡಿಸ್ತೀವಿ. ನನ್ನ ಮಗ ಇನ್ನೂ ಎದ್ದಿಲ್ಲ, ಟೇಕಿಂಗ್ ರೆಸ್ಟ್. ವಾರ ಎಲ್ಲ ಓದಿ ಓದಿ. ಅಪ್ಪ, ಅಪ್ಪ ರಾಮ.
ಯಾವ್ದೋ ಉಂಜಾಟ.
ಓ, ಎದ್ಬಿಟ್ಟ. ಅವನಿಗೆ ಸ್ಕೂಲ್ಗೆ ಹೋಗುವಾಗ ಮಾತ್ರ ರೆಸ್ಟ್ ಬೇಕು.
ಏ, ಹೋಗಲ್ಲಿ ಇದು ಎತ್ಕೊಂಬೋಗ ಸ್ಪೂನು. ಅದೇ ಅವತ್ತು ಎತ್ಕೊಂಬಂದಿದ್ದಲ್ಲ, ಎತ್ಕೊಂಡಿದ್ವಲ್ಲ ಅಂತದ್ದು.
ನೀನು ಉಜ್ಜುತ್ತೀಯಮ್ಮ? ಅಪ್ಪ?
ಉಜ್ಜುತ್ತಾನಂತೆ.
ಉಜ್ಜುತ್ತೀಯ? ಉಜ್ಜಲ್ವಂತವನು.
ಏಯ್, ಎತ್ಕೊಂಬರ ಸ್ಪೂನ. ಹಿಂಗೆ ಉಜ್ಜಿಬಿಟ್ಟು ಆಮೇಲೆ ಉರ್ಪ್ ತೆಗ್ದು, ಇದನ್ನು ತೆಗ್ದು, ಇದೆಲ್ಲ ಕ್ಲೀನ್ ಮಾಡಬೇಕು.
ಸಿಂಪಲ್.
ಸಿಂಪಲ್. ಇನ್ನ ಎಷ್ಟೊತ್ತಾಯ್ತದೆ ಗೊತ್ತಾ? ಇದು ತುಂಬ ಹೊತ್ತು ಹಿಡಿತದೆ ಕೆಲಸ.
ನಮ್ಮ ಮಾವನ್ ಕಳಿಸ್ತೀನಿ ಇರು ಚಿಕನ್ಗೆ.
ಇದ್ರಲ್ಲಿ ಏನೇನು ಮಾಡ್ತೀಯಾ?
ಸಾಂಬಾರು ಮಾಡ್ತೀನಿ.
ಅಷ್ಟೇನಾ?
ಹ್ಞೂ, ಸಾಕಾಗಲ್ಲ.
ತವಾ ಫ್ರೈ ಮಾಡ್ತೀನಿ ಅಂದಲ್ಲ.
ಚಿಕ್ಕದೊಂದು ಎಲ್ಲಿ ಒಂದು?
ಅಲ್ಲ, ಒಂದೆರಡು ಮಾಡು, ಇವೆರಡು ನನಗೆ, ನಿನಗೆ.
ಆಮೇಲೆ ನನ್ನ ಮಗುಂಗೆ.
ನೋಡಿ, ಇವು ಎಲ್ಲ ಇದು ಸಾಂಬಾರ್ಗೆ
ನಮ್ಮ ಮಾವಂಗೆ.
ಕ್ಲೀನಾಗಿ ಇದು ಅಂಗಡಿಗಳೊಳಗೆ ಕ್ಲೀನ್ ಮಾಡ್ತಾರಲ್ಲ, ಅದು ಕ್ಲೀನೇ ಅಲ್ಲ ಅದು.
ಹ್ಞೂ, ಅಂಗಡೀಲಿ ತಂದ್ರು ನಮ್ಮ ಮನೆಯವ್ರು ಇನ್ನೊಂದಷ್ಟು ಸರಿ ಕ್ಲೀನ್ ಮಾಡಿ ಆಮೇಲೆ ಕೊಡ್ತಾರೆ. ಇದು ಡೈರೆಕ್ಟ್ ಕೆರೆ ಮೀನು. ಯಶಸ್, ಏನು ಮಾಡ್ತಿದ್ದೀರಾ ಸರ್? Sunday special. ನೀಟಾಗಿ ಮಾಡು.
ಓಕೆ.
ಅವನೇ ಎಲ್ಲ ಉಜ್ಜಿದ್ದು, ಸುಸ್ತಾಗ್ಬಿಟ್ಟವನೆ. ಹೋದ್ ಸತಿ 4 ಕೆಜಿ.
ಈ ಸತಿ ಕಮ್ಮಿ. ಯಶುಗ್ ಒಂದು ಪೀಸ್ ಎಕ್ಸ್ಟ್ರಾ.
ಇದು 2.5 ಕೆಜಿ ಬರ್ತದೆ.
ನಮ್ಮ ಯಜಮಾನ್ರು ಈ ಥರ ಈ ಥರ.
ಇಲ್ಲೇ ತಗೊಂಡ್ರೆ ಕೆರೆಗಳ ಹತ್ರ ಒಂದ್ ಅರ್ಧ ಕೆಜಿ ಜಾಸ್ತಿನೇ ಹಾಕೊಡ್ತಾರೆ.
ನಮ್ಗೆ ಗೊತ್ತಿರೋರಲ್ವಾ?
ಗೊತ್ತಿರೋದು ಅಂತಲ್ಲ, ಯಾರೇ ತಗೊಂಡ್ರು ಅಷ್ಟೇ, ಒಂದೆರಡು ಮೀನ್ ಜಾಸ್ತಿ ಎಕ್ಸ್ಟ್ರಾ ಹಾಕ್ಬಿಟ್ಟು
ಕೊಡ್ತಾರೆ. ಮೊದಲು ನಮ್ಮ ಮಾವನು ಕೆರೆ ಮಾಡ್ತಾ ಇದ್ರಂತೆ.
ಹ್ಞೂ, ನಾವು ಚಿಕ್ಕ ವಯಸ್ಸಲ್ಲಿ, ಇವನ ವಯಸ್ಸಲ್ಲಿ ನಾನೇ ಹೋಗಿ
ದಿನಾ ಮೀನಂತೆ.
ದಿನಾ ಫಿಶ್ ತಿನ್ಬೇಕು, ಒಳ್ಳೇದು. ಈ ಚಿಕನ್ ಮಟನ್ ತಿನ್ನೋದಕ್ಕಿಂತ ಫಿಶ್ ತಿಂದ್ರೆ ಆರೋಗ್ಯಕ್ಕೆ ಒಳ್ಳೇದು. ಹ್ಞೂ ಕಣ, ಉಜ್ಜು. ಅಲ್ಲೆಲ್ಲ ಉರ್ಪಿಲ್ವಾ? ಮರ್ತೋದೆ ಎಲ್ಲ. ಇನ್ನೊಂದ್ಸರಿ ಮರ್ತ.
ಹ್ಞೂ.
ಅವರು ಮೀನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ನಾನು ಆ ಮುದ್ದೆ, ಅನ್ನ ಹಾಗೆ ಮಸಾಲೆ ಎಲ್ಲ ಗ್ರೈಂಡ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ ಅಕ್ಕಿಗೆ, ಅಂದರೆ ಅನ್ನ ಮಾಡೋಕ್ಕೆ ನೀರು ಬಿಸಿಗಿಟ್ಟಿದ್ದೆ. ಸೊ ನೀರು ಕುದಿಯುವಾಗ ಅಕ್ಕಿ ತೊಳೆದ್ಬಿಟ್ಟು ಅದಕ್ಕೆ ಸೇರಿಸಿ ಉಪ್ಪು ಹಾಕಿ ಒಂದು ಕಡೆ ರೈಸ್ ಆಗೋದಕ್ಕೆ ಇಟ್ಟಿದ್ದೆ. ಇನ್ನೊಂದು ಕಡೆ ನಾನು ಮಸಾಲ ಗ್ರೈಂಡ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಸೊ ಅದು ನಮ್ಮನೆ ಸಂಡೇ ರುಟೀನ್. ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ ನಿಮ್ಮೂರಲ್ಲಿ ಪೂಜೆ ಆಯಿತು, ನೀವು ವ್ಲಾಗ್ ಯಾಕೆ ಹಾಕಿಲ್ಲ ಅಂತ ಕೇಳಿ ಮೆಸೇಜ್ ಮಾಡಿದ್ದೀರಾ. ಸೊ ಅದ್ರದ್ದು ವ್ಲಾಗ್ನ ರೆಕಾರ್ಡ್ ಮಾಡಿದ್ದೀನಿ. ಎಡಿಟ್ ಮಾಡೋದು ಸ್ವಲ್ಪ ನಿಧಾನ ಆಗ್ತಾಯಿದೆ. ಸೊ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಸೊ ತುಂಬ ಜನ ರೀಸೆಂಟಾಗಿ ಯಾರೊಬ್ಬರು ಹೇಳಿದ್ರು, ನಮ್ಮತ್ತೆ ನನಗೆ ಹೆದ್ರುಕೋತಾರೆ ಅಂತ. ಅದು ಕಮೆಂಟ್ಸಲ್ಲಿ ಬಂದಿರೋದಲ್ಲ. ಸೊ ಅದಕ್ಕೆ ಏನು ಹೇಳಬೇಕು ಅಂದ್ಕೋತೀನಿ ಅಂದರೆ, ಅದು ಭಯ ಆಗಲಿ ಅಥವಾ ಅಧಿಕಾರ ಆಗಲಿ ಅಲ್ಲ, ಅದು ಪ್ರೀತಿ ಇರುತ್ತೆ. ಜೊತೆಗೆ ನಾನು ನಮ್ಮ ಅತ್ತೆ ಅತ್ತೆ ಸೊಸೆಗಿಂತ ಮೋರ್ ಓವರ್ ಫ್ರೆಂಡ್ಸ್ ಥರನೇ ಇದ್ದೀವಿ ಅಂತ ಹೇಳ್ಬೋದು. ಸೊ ನನ್ನ ಹತ್ರ ಇರೋಷ್ಟು ಸಲಿಗೆ ಅಥವಾ ನನಗೆ ಅವ್ರು ಆಡೋ ಮಾತುಗಳು ಬಹುಶಃ ಇನ್ನೆಲ್ಲೋ ಅವ್ರು ಯೂಸ್ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಸೊ ಅಷ್ಟು ಕ್ಲೋಸಾಗಿ ಎಲ್ಲನೂ ಪ್ರತಿಯೊಂದನ್ನು ಶೇರ್ ಮಾಡ್ತೀವಿ ಹೊರತು ಅದು ಭಯ ಆಗಲಿ ಅಥವಾ ಅಧಿಕಾರ ಆಗಲಿ ಅಲ್ಲ. ಸೊ ನಾನು ಅಷ್ಟು ನಮ್ಮ ಅತ್ತೆ ಹೆದ್ರುಕೋತಾರೆ ಅನ್ನೋದಾಗಿದೆ, ಇನ್ನೇನು ನನ್ನ ಮದುವೆಗೆ 10 ವರ್ಷ ಆಯಿತು. 10 ವರ್ಷ ನಮ್ಮ ಅತ್ತೆ ಜೊತೆ ನಾನು ಇರ್ತಾ ಇರಲಿಲ್ಲ. ಜೊತೆಗೆ ಅವರ ಕೆಲಸಗಳನ್ನ ನಾನು ಕೂಡ ಶೇರ್ ಮಾಡ್ತಾ ಇರಲಿಲ್ಲ. ಸೊ ಎಲ್ಲರಿಗೂ ಗೊತ್ತಿರತ್ತೆ ಅದು. ಕೆಲವೊಂದು ಅದೇ ಅಕ್ಕಿಲಿ ಕಲ್ಲು ಮಣ್ಣು ಇರುತ್ತಲ್ಲ, ಆ ಥರ ಇರೋವಂಥವ್ರು ಮಾತಾಡ್ತಾರೆ, ಏನೂ ಮಾಡೋಕ್ಕಾಗಲ್ಲ, ಮಾತಾಡಲಿ. ಸೊ ಆ್ಯಂಡ್ ಅದಾದಮೇಲೆ ನಾವು ನಮ್ಮ ಮಾವನು ಕೂಡ ಜಾಯ್ನ್ ಆಗಿದ್ದಾರೆ ಫಿಶ್ ಕ್ಲೀನ್ ಮಾಡೋದಕ್ಕೆ. ಸೊ ಇವಾಗ ಮೀನು ಸಾಂಬಾರು ರೆಸಿಪಿ ತೋರಿಸಿ ಅಂತ ತುಂಬ ಜನ ಲಾಸ್ಟ್ ವ್ಲಾಗಲ್ಲಿ ಕೇಳಿದ್ರಿ. ಸೊ ಅದಕ್ಕಾಗಿ ಕಬಾಬ್ ತೋರ್ಸೋಕ್ಕಾಗಿಲ್ಲ, ನೆಕ್ಸ್ಟ್ ಎಪಿಸೋಡಲ್ಲಿ ಶೇರ್ ಮಾಡ್ತೀನಿ. ಯಾಕಂದರೆ ಕಬಾಬ್ಗೆ ಫಿಶ್ ಕಡಿಮೆ ಇತ್ತು. ಸೊ ನಮ್ಮ ಮನೇಲಿ ಎಲ್ಲರೂ ಫಿಶ್ ಜಾಸ್ತಿ ಇಷ್ಟಪಡೋದ್ರಿಂದ ನಮ್ಮ ಮನೇಲಿ ಯೂಶ್ವಲಿ ಜಾಸ್ತಿ ಫಿಶ್ ಬೇಕಾಗುತ್ತೆ. ಸೊ ಅದಕ್ಕೆ ಬರೀ ಸಾಂಬಾರು ಮಾತ್ರ ಮಾಡೋಣ ಅಂತ ಡಿಸೈಡ್ ಮಾಡಿಕೊಂಡೆ. ಸೊ ಅಲ್ಲಿ ಬೆಳ್ಳುಳ್ಳಿ ಬಿಡಿಸ್ಬಿಟ್ಟು ಹಾಕ್ಕೊಂಡಿದ್ದೀನಿ ಒಂದು ಎರಡು ಗಡ್ಡೆಯಷ್ಟು. ಒಂದು ಕಾಯಿ ಫುಲ್ಲು. ಅಂದರೆ ಯೂಶ್ವಲಿ ಮಸಾಲೆ ಜಾಸ್ತಿ ಬೇಕು, ಯಾಕಂದರೆ ಸಾಂಬಾರು ಜಾಸ್ತಿ ಮಾಡೋದ್ರಿಂದ. ಹಾಗೆ ಇಲ್ಲಿ 4ರಿಂದ 5 ಈರುಳ್ಳಿ, ಚಿಕ್ಕ ಚಿಕ್ಕ ಈರುಳ್ಳಿ, ಹಾಗೆ ಒಂದು ಸ್ವಲ್ಪ ಚಕ್ಕೆ ಲವಂಗ ಇದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಸಿ ಶುಂಠಿ ಕೂಡ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಕ್ಕೆ ಹುಣಸೆಹಣ್ಣನ್ನು ನಾನು ನೆನೆಯೋಕೆ ಇಟ್ಕೊಂಡಿದ್ದೆ. ಇವಾಗ ಆಲ್ರೆಡಿ ನೀವು ನೋಡಿರ್ತೀರ. ಸೊ ನೆನೆಸಿರೋಂಥ ಹುಣಸೆಹಣ್ಣು ಯಾಕೆ ನೆನೆಸ್ಕೋಬೇಕು ಅಂದರೆ ಗ್ರೈಂಡ್ ಮಾಡೋಕ್ಕೆ ಈಸಿ ಆಗುತ್ತೆ, ಹಾರ್ಡ್ ಅಂತ ಅನಿಸಲ್ಲ, ಅದಕ್ಕೋಸ್ಕರ. ಸೊ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು, ನೀವು ಹುಳಿ ನೀರೇ ಹಾಕೋಬೋದು ಅಥವಾ ನಾರ್ಮಲ್ ಪ್ಲೇನ್ ವಾಟರ್ ಕೂಡ ಹಾಕೋಬೋದು. ಬೇಳೆ ಸಾಂಬಾರು ಪುಡಿ ಒಂದು 5ರಿಂದ 6 ಚಮಚದಷ್ಟು ಯೂಸ್ ಮಾಡಿದ್ದೀನಿ. ನಿಮ್ಮನೆ ಪೌಡರ್ ಖಾರ ಇದೆಯಾ ಇಲ್ವಾ ನೋಡಿಕೊಂಡು ಹಾಕ್ಕೋಬೋದು. ಹಾಗೆ ಇಲ್ಲಿ ಒಂದು ಸೈಡು ಮುದ್ದೆ ಮಾಡೋದಕ್ಕೂ ಕೂಡ ಇಟ್ಕೋತಾ ಇದ್ದೀನಿ. ಎಷ್ಟು ಹಾಕ್ಕೊಂಡು ಗ್ರೈಂಡ್ ಮಾಡಿ ಮಸಾಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಮಾವ ಬೆಳಗ್ಗೆನೇ ಮುದ್ದೆ ಮಾಡಿ ಅಡುಗೆ ಮಾಡಿಬಿಡಮ್ಮ ಅಂತ ಹೇಳಿದ್ರಿಂದ ಸೊ ಅಡುಗೆ ಮಾಡ್ತಾಯಿದ್ದೀನಿ. ಸಂಡೇ ಆಗಿದ್ದರಿಂದ ನಮ್ಮ ಮನೇಲಿ ನನ್ನ ಮಗ ಯಶುಗೋಸ್ಕರ ಆದರೂ ನಾವು ಅವ್ನು ಕೇಳಿದ್ದು ಮಾಡಬೇಕು. ಸೊ ಹಿಂದಿನ ದಿನವೇ ಫಿಶ್ ಬೇಕು ಅಂತ ಅವ್ನು ಹೇಳಿದ್ದ. ಫಿಶ್ ತಿನ್ನೋಕ್ಕೆ ಅವ್ನಿಗಿಷ್ಟ. ಸೊ ನಮಗೂ ಮಕ್ಳಿಗೆ ಫಿಶ್ ತಿನ್ಸೋಕೆ ಇಷ್ಟ. ಇವನ್ ಸುಬ್ಬುಗೆ ತಿನ್ಸೋಕೆ ನಾವು ಇವಾಗ ಟ್ರೈ ಮಾಡ್ತಾಯಿದ್ದೀವಿ. ಸೊ ಅವ್ನು ಸ್ವಲ್ಪ ನಾನ್ ವೆಜ್ಗೆ ಅಷ್ಟು ಇಷ್ಟಪಡಲ್ಲ, ಬಟ್ ಸ್ಟಿಲ್ ನಾವು ಸ್ವಲ್ಪ ಸ್ವಲ್ಪ ಅವನಿಗೆ ತಿನ್ನಿಸಿ ರೂಢಿ ಮಾಡೋಣ ಅಂತ. ತುಂಬ ಜನ "Are you okay ಅನು, ಮನೇಲೇ ಇದ್ದೀರಾ?" ಅಂತ ಕೇಳ್ತಾಯಿದ್ರಿ. ಕೆಳಗಡೆ ಮೇಲ್ಗಡೆ ಎಲ್ಲ ಓಡಾಡ್ಕೊಂಡು ಚೆನ್ನಾಗೇ ಇದ್ದೀನಿ, ಏನೂ ತೊಂದರೆ ಇಲ್ಲ, I am okay.
ಏನೇನು ಹಾಕ್ತಾ ಇದ್ದೀರಮ್ಮ?
ಎಣ್ಣೆ ಹಾಕಿದ್ದೀನಿ, ಈಗ ಈರುಳ್ಳಿ ಹಾಕ್ತಾ ಇದ್ದೀನಿ.
ಹೇಳಿ, ಎಲ್ಲ ನನ್ನ ಸೊಸೆ ರೆಡಿ ಮಾಡಿ ಇಕ್ಕಿದ್ಲು. ಹಾಂ.
ಎಲ್ಲ ನಮ್ಮ ಸೊಸೆ ಖಾರ ರುಬ್ಬಿಕ್ಕವಳೆ. ನಾನು ಒಗ್ಗರಣೆಗೆ ಹಾಕ್ಬಿಟ್ಟು ಈಗ ಸಾರು ಮಾಡ್ತಾ ಇದ್ದೀನಿ.
ಅಕಸ್ಮಾತ್ ಚೆನ್ನಾಗಿದ್ರೆ ನಾನೇ ಮಾಡಿದ್ದು ಅಂತೀನಿ, ಇಲ್ಲ ಅಂದರೆ ನಮ್ಮ ಅತ್ತೆ ಮಾಡಿದ್ದು.
ಏನು ನೀರು ಸಾರು ಚೆನ್ನಾಗೇ ಇರ್ತದೆ.
ಮುದ್ದೆ ರೆಡಿ, ಅನ್ನ ರೆಡಿ.
ಅನ್ನ ರೆಡಿ ಆಗದೆ, ಮುದ್ದೆ ರೆಡಿ ಆಗದೆ.
ನಮ್ಮ ಅತ್ತೆ ಚಿಕನ್ ಒಂದು ರೆಡಿ ಮಾಡ್ಬೇಕು ಇವಾಗ. ಏಯ್ ಶುಭ, ಹೋಗಿ ಸ್ನಾನ ಮಾಡ್ಬಿಡೋಗು.
ವಾಸನೆ.
ಮೀನ್ ಮೀನ್ ವಾಸನೆ. ಏಯ್.
ನೀರು ಕಾಯ್ದೆ ಹೋಗು.
ಖಾರ ಹಾಕ್ಬಿಟ್ಟು.
ಇದು ಈರುಳ್ಳಿ ಬೆಂದಮೇಲೆ ಖಾರ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಬಿಡಬೇಕು. ಮಳ್ಳದ್ಮೇಲೆ ಮೀನು ಹಾಕ್ಬೇಕು.
ಅಜ್ಜಿಗೆ ಎಟ್ಟೆಟ್ಟು ಹೇಳ್ಬಿಡು.
ಏಟು ಏಟು ನಿಂಗೆ ಅದೇ ತೋರ್ಸೋದು. ಎತ್ಕೊ ಅಂತ.
ಎತ್ಕೊಂತೀಯಪ್ಪ?
ಎತ್ಕೊ ಅಂತಾನೆ, ಬಾಯಲ್ಲೇ ಹೇಳ್ತಾನೆ.
ಇವಾಗ ಈರುಳ್ಳಿ ಬೆಂದೈತಮ್ಮ?
ಈಗ ಈರುಳ್ಳಿ ಬಂದೈತೆ, ಖಾರ ಹಾಕ್ತಾ ಇದ್ದೀನಿ.
ನುಣ್ಣಗೆ ರುಬ್ಬಿದ್ದೀನ?
ಹ್ಞೂ, ನುಣ್ಣಗೆ ಅದು.
ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಮಳ್ಸ್ಬಿಟ್ಟು ನೀರು ಎಷ್ಟು ಬೇಕೋ ಹಾಕ್ಕೊಂಡು ಆಮೇಲೆ ಮೀನು ಹಾಕೋದಾ?
ಹ್ಞೂ, ಕುದಿವಾಗ ಮೀನು ಹಾಕ್ಬೇಕು.
ಸರಿ ಫ್ರೆಂಡ್ಸ್, ತೋರಿಸ್ತೀನಿ.
ಹಾಕೋದು. ನಮ್ಗೆ ಎಷ್ಟು ಸಾರು ಬೇಕಾಯ್ತದ ಅಷ್ಟು ಹಾಕೋಬೇಕು.
ನೀರು.
ನೀರು.
ಅದೇನೋ ಇವತ್ತು ಖಾರ ನಾನು ರುಬ್ಬಿಟ್ಟಿದ್ದೀನಿ, ಅದೇನಂತಾರೋ ಗೊತ್ತಿಲ್ಲ.
ರುಬ್ಬಿದ್ರು ನಾನು ಹೇಳಿರೋದು ನಂಗೆ ಹಾಕೋಲ್ಲ.
ಒಟ್ಟು ನಮ್ಮ ಅತ್ತೆನ ಕೇಳ್ಬಿಟ್ಟೆ ಹಾಕಿದ್ದೀನಿ ಖಾರಕ್ಕೆ ಅಷ್ಟೇ ಫ್ರೆಂಡ್ಸ್. ನೀವು ಯಾಕೆ ಮೀನು ತಿನ್ನಲ್ಲ?
ನಾನು ನನ್ನ ಮಗನ ಬಸ್ರಿಲಿ, ದೊಡ್ಡ ಮಗನ ಬಸ್ರಿಲಿ 2 ತಿಂಗಳು ತುಂಬ 3 ತಿಂಗಳು ಬಿದ್ದಿತ್ತು. ವಾಂತಿ ಜಾಸ್ತಿ ಆಯ್ತಾಯ್ತು. ಮೀನು ಕೊಟ್ಟಿದ್ರು, ತಿಂದಿದ್ದೆ ಅವತ್ತು, ವಾಂತಿ ಆಯ್ತು. ಆವತ್ತಿಂದ ಅಸಹ್ಯ ಆಯ್ತು, ಬಿಟ್ಬಿಟ್ಟೆ.
ಬಿಟ್ಬಿಟ್ರು, ತಿನ್ನಲ್ಲ ಈಗಲೂ. ಉಪ್ಪು
ಈಗ ಉಪ್ಪು ಹಾಕ್ತೀನಿ,
ಕ್ಲೀನ್ ಮಾಡೋಕ್ಕೂ ಮಾವ ಉಪ್ಪು ಹಾಕೈತೆ.
ಅದು ಹೋಗಿರ್ತದೆ.
ನಮ್ಮತ್ತೆ ಸಾಂಬಾರಿಗೆಲ್ಲ ಒಗ್ಗರಣೆ ಎಲ್ಲ ಮಾಡಿಬಿಟ್ಟು ಹೋಗಿದ್ದರು. ಅಷ್ಟರಲ್ಲಿ ಮುದ್ದೆಗೆ ನಾನು ಏನು ಇಟ್ಟಿದ್ದೆ ಅದೆಲ್ಲ ಬೆಂದಿತ್ತು. ಸೊ ಅದನ್ನು ಇವಾಗ ಕೆಳಗಡೆ ಕುತ್ಕೊಂಡು ಚೆನ್ನಾಗಿ ತಿರುಗ್ಕೊತಾ ಇದ್ದೀನಿ. ಸುಮಾರು ಒಂದು 6ರಿಂದ 7 ಮುದ್ದೆ ಮಾಡೋದಾದರೆ ನಾನು ಕೆಳಗಡೆ ಕುತ್ಕೊಂಡೇ ತಿರುಗ್ಕೋಬೇಕು. ಯಾಕಂದರೆ ಮೇಲ್ಗಡೆ ಆದರೆ ಒಂದು 2 ಮುದ್ದೆ ಈಸಿಯಾಗಿ ಮಾಡ್ಬೋದು, ಬಟ್ ಚೆನ್ನಾಗಿ ಹೊಂದಿಸ್ಬೇಕು, ಚೆನ್ನಾಗಿ ತಿರುಗಬೇಕು ಅಂದರೆ ಕೆಳಗಡೆ ಕುತ್ಕೊಂಡು ಮಾಡಿದ್ರೇ ಅದಕ್ಕೆ ಒಂದು ಹದ ಬರೋದು ಅಂತ ಹೇಳ್ಬೋದು. ಸೊ ಇವಾಗ ಮುದ್ದೆ ಎಲ್ಲ ತಿರುವಿ ಅದನ್ನು ಕಟ್ಟಿ ಮುದ್ದೆ ಕೂಡ ರೆಡಿ ಮಾಡಿದೆ. ಆ್ಯಂಡ್ ಅದಾದಮೇಲೆ ಇವಾಗ ಮೀನು ಸಾಂಬಾರು ಕುದಿಯೋದಕ್ಕೆ ಬಂದಿತ್ತು. ಅದಕ್ಕೆ ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿರೋಂಥ ಮೀನುಗಳನ್ನ ಹಾಕಿ ಅದು ಒಂದೆರಡು ಕುದಿ ಬರೋವರೆಗೂ ಬೇಯಿಸ್ಕೋಬೇಕು ಅಂತ ನಮ್ಮತ್ತೆ ಹೇಳಿದರು. ನಾನು ಯೂಶ್ವಲಿ ಮೀನು ಸಾರು ನಮ್ಮ ಮನೇಲಿ ಮಾಡೋದು ಕಡಿಮೆ, ಯಾಕಂದರೆ ನಮ್ಮತ್ತೆ ಚೆನ್ನಾಗಿ ಮಾಡ್ತಾರೆ ಅಂತ ಅವರೇ ಯೂಶ್ವಲಾಗಿ ಮೀನು ಸಾರು ಮಾಡೋದು. ಅದಕ್ಕೆ ಇವಾಗ ಹೇಳ್ಸ್ಕೊಂಡು ಹೇಳ್ಸ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಾನು ಮೀನೆಲ್ಲ ನೀಟಾಗಿ ಡಿಪ್ ಮಾಡಿಬಿಟ್ಟು ಅದನ್ನು ಒಂದು ಅರ್ಧ ಗಂಟೆ ಮುಂಚಿತವಾಗಿ ಸಾಂಬಾರನ್ನ ಇಳಿಸಿದ್ದೆ. ಯಾಕಂತ ಹೇಳಿದರೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿದ್ರೆ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಅಷ್ಟೇ. ಸೊ ಅದಾದಮೇಲೆ ನಮ್ಮ ಅತ್ತೆಗೆ ಚಿಕನ್ ಮಾಡಬೇಕು ಅಂತ ಹೇಳಿ ಅದಕ್ಕೂ ಕೂಡ ರೆಡಿ ಮಾಡಿಕೊಂಡೆ. ನಮ್ಮ ಮನೆಯವರು ಚಿಕನ್ ತಗೊಬಿಟ್ಟು ಬರೋಕ್ಕೆ ಹೋಗಿದ್ದರು. ನಮ್ಮ ಮಾವಂಗೆ ಹೇಳಿದೆ, ಬಟ್ ನಮ್ಮ ಮಾವಂಗೆ ತರೋಕ್ಕೆ ಇಷ್ಟನೇ ಇರಲಿಲ್ಲ. ಅಯ್ಯೋ ಬಿಡಮ್ಮ ಅವಳಲ್ವಾ ಅಂತ ಹೇಳ್ತಾಯಿದ್ರು. <laughs> ಸೊ ಆ ಥರ ಆದರೂ ನಾವು ತಿನ್ನುವಾಗ ನಮ್ಮ ಅತ್ತೆ ಹಂಗೆ ಇರ್ತಾರೆ ಅಂತ ಹೇಳಿ ನಾನು ಚಿಕನ್ ತೊಗೊಬಿಟ್ಟು ಬರೋಕ್ಕೆ ಹೇಳಿದೆ. ಅದಾದಮೇಲೆ ಸುಬ್ಬು ಇವಾಗ ನಾನ್ ವೆಜ್ ಅಷ್ಟಾಗಿ ತಿನ್ನಲ್ಲ, ಮತ್ತು ಹೊಟ್ಟೆ ತುಂಬ ತಿನ್ನಲ್ಲ ಅವನು ನಾನ್ ವೆಜ್ನ. ಅದಕ್ಕೆ ನಾನು ಅವನಿಗೆ ಸರಿ ಮಾಡಿಬಿಟ್ಟು ತಿನ್ನಿಸ್ತಾಯಿದ್ದೀನಿ. ಯೂಶ್ವಲಿ ಹಾಲು ಕುಡಿಸುವಾಗ, ಸರಿ ತಿನ್ನಿಸುವಾಗ, ಅನ್ನ ತಿನ್ನಿಸುವಾಗ ಎಲ್ಲ ನಾನು ಇಲ್ಲೇ ಕೂರಿಸ್ಕೋತೀನಿ. ಯಾಕಂದರೆ ಆಚೆ ಹೋದರೆ ಅವತಾರ ಸ್ಟಾರ್ಟ್ ಮಾಡಿಬಿಡ್ತಾನೆ. ಅದಕ್ಕೆ ನಾನು ಒಳಗಡೆನೇ ಕೂರಿಸ್ಬಿಟ್ಟು ತಿನ್ನಿಸಿ ಆಮೇಲೆ ಆಚೆ ಕಳಿಸ್ತೀನಿ. ಯಾರಾದರೂ ಒಬ್ಬರನ್ನ ಎಕ್ಸ್ಟ್ರಾ ನಮ್ಮ ಅತ್ತೆನೋ ನಮ್ಮ ಮಾವನೋ ನಮ್ಮ ಯಜಮಾನ್ರನ್ನೋ ನೋಡಿಬಿಟ್ರೆ ಸ್ವಲ್ಪ ಓವರ್ ರಿಯಾಕ್ಟ್ ಮಾಡ್ತಾನೆ, ತಿನ್ನಲ್ಲ. ಸೊ ಇವಾಗ ನೋಡ್ಬೋದು ನೀವು ವಿಡಿಯೋ ಎಂಡಲ್ಲಿ, ಕ್ಲಿಪ್ಪಿಂಗ್ ಎಂಡಲ್ಲಿ. ಸೊ ಅವನು ತಿನ್ನಲಿಲ್ಲ ಲಾಸ್ಟಲ್ಲೂ, ಅವ್ರ ಅಪ್ಪನ ನೋಡ್ಬಿಟ್ಟು ಆ ಥರ ಆಡ್ತಾನೆ. ಅದಕ್ಕೆ ನಾನು ಹೊರ್ಗಡೆ ಜನ ಇದ್ದಾಗ ಅವನಿಗೆ ತಿನ್ಸೋಕ್ಕೆ ಹೋಗಲ್ಲ ಅಷ್ಟೇ.
ಅವನಿಗೆ ತಿನ್ನಿಸ್ಬಿಟ್ಟು ಅದಾದಮೇಲೆ ನಮ್ಮ ಅತ್ತೆಗೆ ಚಿಕನ್ ಗ್ರೇವಿ ಮಾಡೋಣ, ಅವ್ರಿಗೆ ಮಧ್ಯಾಹ್ನಕ್ಕೆ ಎಲ್ಲ ರೆಡಿ ಅಂದರೆ ಆಗೋ ಥರ ಚಿಕನ್ ಗ್ರೇವಿ ಮಾಡಿಬಿಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡು ಚಿಕನ್ ಗ್ರೇವಿ ರೆಸಿಪಿ ಕೂಡ ಮಾಡಿದೆ. ಅದನ್ನು ಕೂಡ ಈ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ತುಂಬ ಜನ ಬರೀ ನಾನ್ ವೆಜ್ಜೇ ಶೇರ್ ಮಾಡ್ತೀರಲ್ಲ ಅಂತ ಕೇಳ್ತೀರ. ಸೊ ಸ್ಪೆಷಲ್ ಡೇಸಲ್ಲಿ ಮಾತ್ರ ನಾನು ವೀಡಿಯೋ ರೆಕಾರ್ಡ್ ಮಾಡೋದ್ರಿಂದ ಹಂಗಾಗತ್ತೆ, ಏನೂ ಮಾಡೋಕ್ಕಾಗಲ್ಲ, ಸಾರಿ. ಆದಷ್ಟು ವೆಜ್ ಕೂಡ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಸೊ ಇಲ್ಲಿ ನೋಡ್ಬೋದು, ಇವಾಗ ಅವರಪ್ಪ ಚಿಕನ್ ಎಲ್ಲ ತೊಗೊಬಿಟ್ಟು ಬಂದರು. ಅವರು ನೋಡ್ಬಿಟ್ಟು ಅವರು ರಿಯಾಕ್ಟ್ ನೋಡಿ ಹೆಂಗೆ ಮಾಡ್ತಿದ್ದಾನೆ ಅಂತ. ಒಂದು ತುತ್ತೂ ಬಾಯಿಗೆ ಇಟ್ಟಲಿಲ್ಲ. ಅದಾದಮೇಲೆ ಅವ್ರು ನೋಡಿಬಿಟ್ಟು ಮತ್ತೆ ಹೋಗಲೇಬೇಕು ಅಂತ ಹಠ ಮಾಡ್ದೆ. ಆಮೇಲೆ ನಾನು ಸಾಕು ಒಂದು ಅರ್ಧ ಭಾಗ ತಿಂದಿದ್ದ ಅಂತ ಹೇಳಿ ಸುಮ್ಮನೆ ಆದೆ. ನಾನು ತುಂಬ ಫೋರ್ಸ್ ಮಾಡೋಕ್ಕೆ ಹೋಗಲ್ಲ, ಅವ್ರಿಗೆ ಹೊಟ್ಟೆ ತುಂಬ ಎಷ್ಟು ತಿಂತಾರೋ ಅಷ್ಟೇ ತಿನ್ನೋದಕ್ಕೆ ಬಿಡ್ತೀನಿ. ಅದೇ ನೀಟಾಗಿ ಡೈಜೆಸ್ಟ್ ಆಗಲಿ. ಫೋರ್ಸ್ಫುಲ್ಲಿ ತುರ್ಕಕ್ಕೆ ಹೋದರೆ ಮಕ್ಕಳು ಅದು ಚೆನ್ನಾಗಿ ಡೈಜೆಸ್ಟು ಆಗಲ್ಲ, ಅದು ತಿಂದಿದ್ದು ಮೈ ಹತ್ತಲ್ಲ ಅಂತ ಕೂಡ ಹೇಳ್ತಾರೆ. ಸೊ ಅದಕ್ಕೆ ನಮ್ಮ ಮಾವ ಯಶಿಗೆ ಆಲ್ರೆಡಿ ಬ್ರೇಕ್ಫಾಸ್ಟ್ ಅಂದರೆ ಊಟನೇ ಅಂದ್ಕೊಳ್ಳಿ, ಊಟಕ್ಕೆ ಕುತ್ಕೊಟ್ಟಿದ್ರು. ನಮ್ಮ ಯಜಮಾನ್ರು ನಿಧಾನಕ್ಕೆ ಬಂದು ಆಮೇಲೆ ನಾನು ಅವರು ಇಬ್ಬರು ಕುತ್ಕೊಂಡು ಊಟ ಮಾಡಿದ್ವಿ. ಸೊ ನಮ್ಮತ್ತೆ ನಾನ್ ವೆಜ್ ಅಂದರೆ ಮೀನು ತಿನ್ನಲ್ವಲ್ಲ, ಅವ್ರಿಗೆ ಚಿಕನ್ ಗ್ರೇವಿ ಮಾಡಿದ್ದೀನಿ. ಸೊ ಅದು ರೆಸಿಪಿ ಕೂಡ ಇದೆ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ, ಚೆಕ್ ಮಾಡ್ಬೋದು. ಆ್ಯಂಡ್ ಅದಾದಮೇಲೆ ನಾನು ಸ್ಕಿನ್ ಕೇರ್ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಸ್ಕಿನ್ ಕೇರ್ ವಿಡಿಯೋ ಕೂಡ ಅಟ್ಯಾಚ್ ಮಾಡಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಸೊ ಇಲ್ಲಿ ಚಿಕನ್ ಗ್ರೇವಿಗೆ ಎಣ್ಣೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸಿಂಪಲ್ ಇದು. ಚಿಕನ್ ಮಸಾಲ ಪೌಡರ್ ಇರುತ್ತಲ್ಲ, ಅದು ಹಾಕ್ಬಿಟ್ಟು ಮಾಡ್ತಾ ಇರೋದು. ಸೊ ನಮ್ಮ ಅತ್ತೆಗೆ ಈ ಥರ ಮಾಡಿದ್ರೆ ಇಷ್ಟ, ಅವ್ರನ್ನೇ ಕೇಳಿದೆ ಏನು ಮಾಡಲಿ ಅಮ್ಮ ಅಂತ, ಗ್ರೇವಿ ಮಾಡು ಅಂದರು. ಸೊ ಅದಕ್ಕಾಗಿ ಗ್ರೇವಿ ಮಾಡ್ತಾಯಿದ್ದೀನಿ. ಸೊ ನಮ್ಮ ಅತ್ತೆ ಮಾವಂಗೆ ಈ ಪ್ರತಿದಿನ ಅವ್ರೇನು ಕೇಳ್ತಾರೆ ಅದನ್ನು ಮಾಡೋದು ನಾನೇ ಮನೇಲಿ. ಬೆಳಗಿನ ಬ್ರೇಕ್ಫಾಸ್ಟ್ ಆಗಿರ್ಬೋದು, ಮಧ್ಯಾಹ್ನ ನಮ್ಮ ಮಾವಂಗೆ ರಾಗಿ ಮುದ್ದೆ ಆಗಿರ್ಬೋದು, ಎಲ್ಲ ನಾನೇ ಮಾಡೋದು. ಸೊ ನಾನು ಅಂದ್ಕೊಂಡಿದ್ದೀನಿ ಇನ್ಮೇಲೆ ನಮ್ಮ ಅತ್ತೆ ಮಾವಂಗೆ ನಾನಿರೋವರೆಗೂ ಏನೆಲ್ಲ ಕೇಳ್ತಾರೆ ಅದನ್ನು ಮಾಡಿಕೊಡ್ಬೇಕು, ನಮ್ಮ ಅತ್ತೆ ಮಾವಂಗೆ ಮಾತ್ರ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ಸೊ ಅದಕ್ಕಾಗಿ ನಾನು ಅವ್ರಿಗೋಸ್ಕರ ಕೆಳಗಡೆ ಬಂದು ಅಡುಗೆ ಮಾಡ್ತೀನಿ ಅಷ್ಟೇ. ಸೊ ನಾವೇ ಆಗಿದ್ದರೆ ನಾವು ಸಪ್ರೇಟಾಗಿ ಮೇಲೆ ಮಾಡ್ಕೋಬೋದಾಗಿತ್ತು, ಬಟ್ ನಾವು ಕೆಳಗಡೆನು ಯಾಕೆ ಮಾಡ್ತೀನಿ ಅಂತ ಹೇಳಿದ್ರೆ ನಮ್ಮ ಅತ್ತೆ ಮಾವಂಗೋಸ್ಕರ ಮಾತ್ರ. ಸೊ ಇಲ್ಲಿ ಒಗ್ಗರಣೆ ಎಲ್ಲ ಮಾಡಿ ಉಪ್ಪು, ಅರಿಶಿನ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಇದೆಲ್ಲ ಆದಮೇಲೆ ಟೊಮೆಟೊ, ಸ್ವಲ್ಪ ಕೊತ್ತಂಬರಿ, ಪುದೀನ, ಅಚ್ಕಾರದ ಪುಡಿ, ಪೆಪ್ಪರ್ ಪೌಡರ್, ಹಾಗೆ ಚಿಕನ್ ಮಸಾಲ ಪೌಡರ್ ತೇಜು ಬ್ರ್ಯಾಂಡು ಅದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅಂತ ಮಾಡಿ ಆಮೇಲೆ ನಾನು ಗ್ರೇವಿ ಥರ ನೀರು ಹಾಕ್ಬಿಟ್ಟು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡಿಕೊಂಡು ಬೇಯೋದಕ್ಕೆ ಬಿಟ್ಟೆ. ಸಿಂಪಲ್ ಇದು. ನೀವು ಕೂಡ ಟ್ರೈ ಮಾಡ್ಬೋದು. ಚಪಾತಿ, ಮುದ್ದೆ, ರೈಸ್ ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ತುಂಬ ಕ್ವಿಕ್ಕಾಗಿ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಇದೇ ರೆಸಿಪಿನ ನಾನು ಲಾಸ್ಟ್ ಟೈಮ್ ಅಡ್ಡಿಲಕ್ಕಮ್ಮ ದೇವಸ್ಥಾನಕ್ಕೆ ಹೋದಾಗಲೂ ಕೂಡ ಮಾಡಿದ್ದೆ. ಆವಾಗಲೂ ತುಂಬ ಚೆನ್ನಾಗಾಗಿತ್ತು. ಅದನ್ನೇ ಮಾಡು ಅಂತ ನಮ್ಮತ್ತೆ ಹೇಳಿದ್ದು. ಸೊ ಅದಕ್ಕಾಗಿ ಈ ರೆಸಿಪಿ ಮಾಡಿದ್ದು ನಾನು.
ಕ್ವಿಕ್ಕಾಗಿ ಆಗುತ್ತೆ. ಇದು ರುಬ್ಬೋದು ಅದೆಲ್ಲ ಏನೂ ಅವಶ್ಯಕತೆ ಇಲ್ಲ, ತುಂಬ ಕ್ವಿಕ್ಕಾಗಿ ಆಗುತ್ತೆ, ಬೇಗ ಆಗುತ್ತೆ. ನನಗೆ ರೀಸೆಂಟಾಗಿ ಗೊತ್ತಾಗಿರುವಂಥ ಒಂದು ವಿಷಯ ಏನು ಅಂತ ಹೇಳಿದ್ರೆ, without proof or without anything ನಿಮ್ಮ ಬಗ್ಗೆ ಇನ್ನೊಬ್ಬರ ಹತ್ರ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಥವಾ ನಿಮ್ಮ ಬಗ್ಗೆ ಸೋಷಿಯಲ್ ಮೀಡ್ಯಾದಲ್ಲಾಗಿರ್ಬೋದು ಅಥವಾ ಇನ್ನೊಂದು ಕಡೆ ಆಗಿರ್ಬೋದು, ಅಂದರೆ ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಅನ್ಸೋದಾದರೆ, ಅವ್ರು ಮಾಡಿರುವಂಥ ವೀಡಿಯೋಸ್ ಅಥವಾ ಮಾಡಿರುವಂಥ ಟೆಕ್ಸ್ಟ್ಗಳನ್ನ ಇಟ್ಕೊಂಡು ಸ್ಟೇಷನಲ್ಲಿ ಅಥವಾ ಡಿಫಾರ್ಮೇಷನ್ ಕೇಸ್ ಹಾಕಿ FIR ಮಾಡಿಸ್ಬೋದು ಅಂತ. ಸೊ ಇದು ನನ್ನ ಒಬ್ಬರು ಲಾಯರ್ ಫ್ರೆಂಡ್ ಒಬ್ಬರು ನನಗೆ ಸಜೆಸ್ಟ್ ಮಾಡಿದ್ದು. ಸೊ ನಾನು ತುಂಬ ಸರಿ ಅನ್ಕೋತಾ ಇದ್ದೆ, ಈ ಥರ ಬ್ಯಾಡಾಗಿ ನಿಮ್ಮನ್ನ ಪೋಟ್ರೆ ಮಾಡ್ತಿದ್ದಾರೆ ಅಕ್ಕ ಅಂತ ತುಂಬ ಜನ ಹೇಳಿದ್ದುಂಟು. ಸೊ ಏನು ಆ್ಯಕ್ಷನ್ ಮಾಡ್ಬೋದು ಅಂತ ನಾನು ಅವ್ರ ಹತ್ರ ಕೇಳಿದಾಗ ನನಗೆ ಅವ್ರು ಹೇಳಿದ್ದು ಈ ಥರ, ಸೊ ಡಿಫಾಮೇಷನ್ ಕೇಸ್ ಮಾಡ್ಬೋದು ಅನು, ನಾನು ಹೆಲ್ಪ್ ಮಾಡ್ತೀನಿ ಮಾಡಿ ಅಂತ. ಸೊ ಸದ್ಯಕ್ಕೆ ಅವಶ್ಯಕತೆ ಇಲ್ಲ, ನೋಡೋಣ ಮುಂದೆ ಅಂತ ಹೇಳಿದೆ. ಸೊ ನಾನು ಈ ಮೂಲಕ ನಿಮಗೆ ಈ ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ. ಇದು ಸೋಷಿಯಲ್ ಮೀಡಿಯಾ ಅಂತ ಅಲ್ಲ, ಯಾರೇ ಆಗಿರ್ಬೋದು. ಸೊ ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಪ್ರೂಫ್ ಇಲ್ಲದೆ ಒಂದು ನೆಗೆಟಿವ್ ಆಗಿ ಪೋಟ್ರೆ ಮಾಡ್ತಾ ಇದ್ದಾರೆ ಅಥವಾ ನಿಮ್ಮ ಬಗ್ಗೆ ತಪ್ಪು ಮಾಹಿತಿಗಳನ್ನ ಇನ್ನೊಬ್ಬರ ಹತ್ರ ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಅಂತ ನಿಮಗೆ ಅನಿಸೋದೇ ಆದರೆ, ನೀವು ಡೈರೆಕ್ಟಾಗಿ ಸ್ಟೇಷನ್ಗೆ ಹೋಗಿ ಡಿಫಾಮೇಷನ್ ಕೇಸ್ನ ಅವ್ರ ಮೇಲೆ ಫೈಲ್ ಮಾಡ್ಬೋದಂತೆ. ಸೊ ಈ ಮಾಹಿತಿನ ಎಲ್ಲರೂ ತಿಳ್ಕೊಳ್ಳಿ ಅಂತ ಈ ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ. ಸೊ ತುಂಬ ಜನ ತುಂಬ ಥರ ಮಾತಾಡ್ತಾರೆ, ಅದನ್ನ ಎಲ್ಲರೂ ಡೈಜೆಸ್ಟ್ ಮಾಡ್ಕೊಳ್ಳೋ ಕುತ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ನಿಮಗೆ ಅದು ಅನ್ಯಾಯ ಆಗ್ತಾಯಿದೆ, ನಿಮ್ಮ ಬಗ್ಗೆ ಅವ್ರು ಮಾತಾಡ್ತಾ ಇರೋದು ತಪ್ಪು ಅಂತ ನಿಮ್ಗೆ ಅನ್ಸೋದೇ ಆದರೆ, ಖಂಡಿತವಾಗ್ಲೂ ಯಾವುದೇ ರೀತಿ ಪ್ರೂಫ್ ಇಲ್ಲದೆ ನೀವು ಹೋಗಿ ಡಿಫಾಮೇಷನ್ ಕೇಸ್ ಮಾಡಿ. ಹಾಗೆ ಅವ್ರು ಮಾಡಿರೋಂಥದ್ದನ್ನು ಅಥವಾ ಅವ್ರು ಹೇಳಿರೋಂಥದ್ದನ್ನು ನೀವು ರೆಕಾರ್ಡಿಂಗು ಅಥವಾ ಏನೇ ಪ್ರೂಫ್ ಕೊಟ್ಟರೆ ಖಂಡಿತವಾಗ್ಲೂ FIR ಆಗತ್ತೆ. ಸೊ ಸೇವ್ ಮಾಡ್ಕೊಳ್ಳಿ. So yes, thanks for watching. ನಮಸ್ಕಾರ.